ಇವತ್ತು ಎಲ್ಲರ ಫೇವರೆಟ್ ರೆಸಿಪಿನ ಮಾಡ್ತಾ ಇದ್ದೀನಿ ಹೌದು ಸ್ನೇಹಿತರೆ ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿಗೆ ತಮ್ಮೆಲ್ಲರಿಗೂ ಸ್ವಾಗತ ನೋಡ್ತಾ ಇರ್ಬೋದು ಪಡ್ಡು ತಟ್ಟೆ ಇಡ್ಲಿ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ ಎಲ್ರಿಗೂ ಇಷ್ಟ ಅಲ್ವಾ ಅದ್ರ ಜೊತೆ ದೋಸೆ ಕೂಡ ಒನ್ ಬ್ಯಾಟರ್ ವಿಧ ವಿಧವಾದ ಬ್ರೇಕ್ಫಾಸ್ಟ್ ರೆಸಿಪಿನ ಹೇಳ್ತಾ ಇದ್ದೀನಿ ನೋಡಿ ಎಷ್ಟು ಸಾಫ್ಟ್ ಇದೆ ಒನ್ ಬ್ಯಾಟರಲ್ಲಿ ನಾವು ಇಷ್ಟೆಲ್ಲ ವೆರೈಟಿ ನಾವು ಅಡುಗೆಯನ್ನು ಮಾಡ್ಬೋದು ಅಂದರೆ ರೆಸಿಪಿನ ಮಾಡ್ಬೋದು ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಇದು ನೋಡಿ ಅಕ್ಕಿ ತೋರಿಸ್ತಾ ಇದ್ದೀನಿ ಇದು ಇಡ್ಲಿ ಅಕ್ಕಿ ಇಡ್ಲಿ ಅಕ್ಕಿನ ನಾನು ಮೂರು ಗ್ಲಾಸಷ್ಟು ಹಾಕೊಳ್ತಾ ಇದ್ದೀನಿ ಒಂದು ಗ್ಲಾಸ್ ಹಾಕಿದ್ದೀನಿ ಇದು ಎರಡನೇ ಗ್ಲಾಸಷ್ಟು ಹಾಗೆ ಇನ್ನೊಂದು ಗ್ಲಾಸ್ ಒಟ್ಟು ಮೂರು ಅಷ್ಟು ಇಡ್ಲಿ ಅಕ್ಕಿನ ಹಾಕೊಳ್ತಾ ಇದ್ದೀನಿ ಹಾಗೆ ಮುಕ್ಕಾಲು ಗ್ಲಾಸಷ್ಟು ಅದೇ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸ್ ಗ್ಲಾಸು ಉದ್ದಿನಬೇಳೆ ಹಾಗೆ ಒಂದು ಸ್ಪೂನು ಕಾಳು ಹಾಕಿ ಇದನ್ನು ಮೂರಿಂದ ನಾಲ್ಕು ಟೈಮ್ ಚೆನ್ನಾಗಿ ತೊಳೆದ್ಬಿಟ್ಟು ಇದನ್ನು ನಾನು ನೆನೆಸಲಿಕ್ಕೆ ಇಡ್ತೀನಿ ಏಳರಿಂದ ಎಂಟು ತಾಸು ನೆನೆಸಲಿಕ್ಕೆ ಇಡಬೇಕು ಇದು ನಾನು ಬೆಳಗ್ಗೆ ಹತ್ತು ಗಂಟೆ ಸುಮಾರು ನಾನು ನೆನೆಸಿದ್ದೆ ಹಾಗೆ ಸಾಯಂಕಾಲ ಇದನ್ನು ರುಬ್ಕೋಬೇಕು ಈ ರೀತಿಯಾಗಿ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ನೆನಲಿಕ್ಕೆ ಬಿಡೋಣ ರುಬ್ಬಕ್ಕಿಂತ ಅರ್ಧ ಗಂಟೆ ಮುಂಚೆ ನಾನು ಇಲ್ಲಿ ಅವಲಕ್ಕಿನ ನೆನೆಸ್ತಾ ಇದ್ದೀನಿ ಒಂದು ಕಪ್ಪಷ್ಟು ಅವಲಕ್ಕಿ ಇದು ದಪ್ಪ ಅವಲಕ್ಕಿ ಅಥವಾ ತೆಳು ಅವಲಿಕ್ಕಿ ಯಾವುದಿರುತ್ತೋ ಮನೇಲಿ ಅದನ್ನು ಯೂಸ್ ಮಾಡಿ ಅವಲಕ್ಕಿ ಒಂದೆರಡರಿಂದ ಮೂರು ಚೆನ್ನಾಗಿ ತೊಳಗಿಬಿಟ್ಟು ಅದನ್ನು ಕೂಡ ನಾನು ಒಂದು ಅರ್ಧ ಗಂಟೆ ನೆನೆಸಿಡ್ತೀನಿ ಯಾಕಂದರೆ ಇದು ದಪ್ಪ ಅವಲಕ್ಕಿ ಸೊ ಹಾಗಾಗಿ ಇದನ್ನು ನಾನು ಒಂದು ಅರ್ಧ ಗಂಟೆ ನೆನೆಸಿಬಿಟ್ಟು ನಂತರ ನಾನು ಇದನ್ನು ರುಬ್ಕೊಳ್ತೀನಿ ನೋಡಿ ನೋಡಿ ಅಕ್ಕಿ ಕೂಡ ನೆಂದಿದೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ನೆನಿಬೇಕು ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಪಡ್ಡು ಅಥವಾ ದೋಸೆ ಈಗ ಇದನ್ನು ರುಬ್ಕೋಬೇಕು ಸೊ ಹಾಗಾಗಿ ಇದನ್ನು ನಾನೊಂದು ಮಿಕ್ಸಿ ಜಾರಲ್ಲಿ ಹಾಕೊಳ್ತಾ ಇದ್ದೀನಿ ಎಷ್ಟು ಬೇಕೋ ಅಷ್ಟು ರುಬ್ಲಿಕ್ಕೆ ಅವಶ್ಯಕತೆ ಇದ್ದಷ್ಟು ಅಕ್ಕಿ ಹಾಕೋಬೇಕು ಹಾಗೆ ಅವಲಕ್ಕಿ ಕೂಡ ನೆನೆಸಿದ್ದೀನಲ್ವ ಅದನ್ನು ಕೂಡ ಸ್ವಲ್ಪ ಹಾಕೊಳ್ತಾ ಇದ್ದೀನಿ ಹಾಗೇನು ಅರ್ಧ ಉಳಿಸಿದ್ದೀನಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು ಚೆನ್ನಾಗಿ ರುಬ್ಕೋಬೇಕು ತರಿ ತರಿಯಾಗಿ ಎಲ್ಲ ರುಬ್ಕೊಳಕ್ಕೆ ಹೋಗಬಾರ್ದು ನೋಡಿ ತೋರಿಸ್ತೀನಿ ಈ ರೀತಿಯಾಗಿ ರುಬ್ಕೋಬೇಕು ನೋಡಿ ಇಷ್ಟು ಚೆನ್ನಾಗಿ ಆಗಿದೆ ಅದು ಈ ರೀತಿಯಾಗಿ ರುಬ್ಕೊಂಡ್ರೆ ಈ ತಟ್ಟೆ ಇಡ್ಲಿ ಹೋಟ್ಲಿಗಿಂತ ರುಚಿ ಬರುತ್ತೆ ಮನೇಲಿ ಮಾಡಿದರೆ ಹಾಗಾಗಿ ಹೇಳ್ತಾ ಇರೋದು ಸೊ ಉಳ್ದಿರೋ ಕೂಡ ಇದೇ ರೀತಿಯಾಗಿ ರುಬ್ಕೊಳ್ಳೋಣ ಸೊ ನೋಡಿ ಎಲ್ಲ ಅವಲಕ್ಕಿ ಮತ್ತು ಏನು ಅಕ್ಕಿ ಇತ್ತಲ್ಲ ಎಲ್ಲ ಚೆನ್ನಾಗಿ ರುಬ್ಕೊಂಡು ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿದ್ರಲ್ವಾ ಕರೆಕ್ಟಾಗಿ ಹದವಾಗಿ ಇದನ್ನು ಕರೆಕ್ಟಾಗಿ ನಾವು ನೆನೆಸಿ ಚೆನ್ನಾಗಿ ರುಬ್ಕೊಂಡ್ರೆ ಇಡ್ಲಿ ಪಡ್ಡು ದೋಸೆ ತುಂಬ ಚೆನ್ನಾಗಿ ಬರುತ್ತೆ ಸೊ ಎಲ್ಲ ಮಿಕ್ಸ್ ಮಾಡಿ ನಾನು ಒಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಇದನ್ನು ಓವರ್ಲೇಟ್ ಹಾಗೆ ಇಡ್ತೀನಿ ಬೆಳಗ್ಗೆ ನಾನು ನಿಮ್ಗೆ ತೋರಿಸ್ತೀನಿ ಅದಕ್ಕಿಂತ ಮುಂಚೆ ಇಡ್ಲಿ ಮಾಡ್ಕೊಳ್ಳಿಕ್ಕೆ ನಾನು ಬಿಸಿ ನೀರನ್ನು ಇಡ್ತಾ ಇದ್ದೀನಿ ಇಡ್ಲಿ ಪಾತ್ರೆಯಲ್ಲಿ ಸೊ ನಾನು ಹೇಳಿದ್ದಲ್ವ ತಟ್ಟೆ ಇಡ್ಲಿ ಮಾಡ್ತಾ ಇರೋದು ಸ್ಪೆಷಲ್ಲಾಗಿ ಮನೆಯಲ್ಲೇ ತಟ್ಟೆ ಇಡ್ಲಿ ಹೋಟೆಲ್ ಸ್ಟೈಲ್ ತಟ್ಟೆ ಇಡ್ಲಿ ಮನೆಯಲ್ಲೇ ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೊಳ್ಳಿ ಹೋಟ್ಲಿಗೆ ಹೋಗಿ ತಿಂತೀರಾ ಅದು ಹೈಜಿನಿಕ್ ಆಗಿರಲ್ಲ ಹಾಗಾಗಿ ಮನೆಯಲ್ಲೇ ನೀವು ತಟ್ಟೆ ಇಡ್ಲಿನ ಈ ರೀತಿಯಾಗಿ ಮಾಡ್ಕೋಬೋದು ಅಲ್ಲಿ ನೀರು ಬಿಸಿ ಆಗ್ತಾ ಇರುತ್ತೆ ನಿಮಗೆ ತೋರಿಸ್ತೀನಿ ಓವರ್ನೈಟ್ ನಾನು ಮುಚ್ಚಿಟ್ಟಿದ್ದೆ ಹಿಟ್ಟನ್ನು ನೋಡಿ ಈಗ ಆ ಪ್ಲೇಟಲ್ಲಿ ಅಂದರೆ ಆ ಪ್ಲೇಟ್ ಕೂಡ ಟಚ್ ಆಗಿದೆ ಅಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಿಟ್ಟು ಈ ರೀತಿಯಾಗಿ ಬರಬೇಕು ಹಿಟ್ಟು ಪರ್ಫೆಕ್ಟ್ ಪರ್ಫೆಕ್ಟಾಗಿ ಇಡ್ಲಿ ಪಡ್ಡು ದೋಸೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಟ್ಟು ಈ ರೀತಿಯಾಗಿ ಹಿಟ್ಟು ಬಂದರೆ ಎಲ್ಲೂ ಫೇಲ್ ಆಗೋ ಚಾನ್ಸೇ ಇರಲ್ಲ ನೀವು ಬೆಳಗ್ಗೆ ಮಾಡಿಟ್ರೆ ದೋಸೆ ಪಡ್ಡು ಅಥವಾ ಇಡ್ಲಿ ರಾತ್ರಿ ತನಕ ಚೆನ್ನಾಗಿರುತ್ತೆ ಸಾಫ್ಟಾಗಿರುತ್ತೆ ಸೊ ಮಿಕ್ಸ್ ಮಾಡಿದ ಹಿಟ್ಟು ನಾನು ಸ್ವಲ್ಪ ಜಾಸ್ತಿ ಇದೆ ಅದು ನಾನು ಎರಡು ದಿನ ಯೂಸ್ ಮಾಡ್ತೀನಿ ಹಿಟ್ಟನ್ನು ಮೊದಲು ನಾನು ಈಗ ಬೇರೆ ಪಾತ್ರೆಯಲ್ಲಿ ಸ್ವಲ್ಪ ಇದ್ದೀನಿ ಇವಾಗ ಎಷ್ಟು ಅಂದರೆ ಆ ದಿನ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ತೀನಿ ನೋಡಿ ಆ ಈ ಪಾತ್ರೆಯಲ್ಲಿ ನಾನು ಚಿಕ್ಕ ಪಾತ್ರೆಯಲ್ಲಿ ಹಾಕಿದ್ದೀನಿ ಅದು ನಾನು ನೆಕ್ಸ್ಟ್ ಡೇ ಯೂಸ್ ಮಾಡ್ತೀನಿ ಸೊ ಈ ಪಾತ್ರೆಯಲ್ಲಿ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಸೊ ನಾನು ಫಸ್ಟ್ ದಿನ ನಾನು ಇಡ್ಲಿ ಮತ್ತು ಪಡ್ಡನ್ನು ಮಾಡ್ಕೊಳ್ತೀನಿ ಹಾಗಾಗಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಬೇಕಾಗುತ್ತೆ ಸ್ವಲ್ಪ ಗಟ್ಟಿ ಇತ್ತು ಹಾಗಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇಲ್ಲಿ ನಾನು ಕುಕ್ಕಿಂಗ್ ಸೋಡಾನ ಯೂಸ್ ಮಾಡ್ತಾ ಇಲ್ಲ ವಿತೌಟ್ ಕುಕ್ಕಿಂಗ್ ಸೋಡಲ್ಲೇ ನಾನು ಈ ತಟ್ಟೆ ಇಡ್ಲಿ ಯಾವ ರೀತಿ ಮನೇಲಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಈಗ ನೋಡಿ ಈ ತಟ್ಟೆಯಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ನಾನು ಹಿಟ್ಟನ್ನು ಹಾಕ್ಕೊಂಡು ಎಲ್ಲ ತಟ್ಟೆಯಲ್ಲಿ ಇಟ್ಕೊಳ್ತೀನಿ ನೀರು ಕೂಡ ಅಲ್ಲಿ ಬಿಸಿ ಆಗ್ತಾ ಇರುತ್ತೆ ಅಷ್ಟರಲ್ಲಿ ಇದನ್ನು ನಾವು ಈ ರೀತಿಯಾಗಿ ಫಿಲ್ ಮಾಡ್ಕೊಳ್ಳೋಣ ಮೊದಲೇ ರಾತ್ರಿಯೇ ನೀವು ಉಪ್ಪು ಹಾಕ್ಬಿಟ್ರೆ ಅಂದ್ರೆ ಹುಳಿ ಬರುತ್ತೆ ಹಿಟ್ಟು ಹಾಗಾಗಿ ಬೆಳಗ್ಗೆ ಟೈಮಲ್ಲಿ ಹಿಟ್ಟಲ್ಲಿ ನಾವು ಉಪ್ಪನ್ನು ಹಾಕೋಬೇಕಾಗತ್ತೆ ಸೊ ನಾನು ಸೈಡ್ ಇಟ್ಟಿದ್ದೀನಲ್ವಾ ಅದನ್ನು ಹಾಗೆ ಇಟ್ಟು ನೆಕ್ಸ್ಟ್ ಡೇ ನಾವು ಏನು ಬೇಕು ಅದನ್ನು ನಾವು ಮಾಡ್ಕೋಬೋದು ಸೊ ಈಗ ಇದನ್ನು ನಾನು ನೋಡಿ ಈ ರೀತಿಯಾಗಿ ಎಲ್ಲ ಹಿಟ್ಟನ್ನು ಹಾಕೊಂಬಿಟ್ಟು ಪ್ಲೇಟಲ್ಲಿ ಈ ರೀತಿಯಾಗಿ ನಾನು ಮತ್ತೆ ಈ ಥರ ಹಾಕೊಂಬಿಟ್ಟು ನೋಡಿ ಇದನ್ನು ಕವರ್ ಮಾಡಬೇಕು ಅಂದರೆ ಅದು ಪ್ಲೇಟು ಕೆಳಗಡೆ ಬೀಳಲ್ಲ ಸೊ ಈ ಥರ ಹಾಕ್ಬಿಟ್ಟು ಬಿಸಿ ಆಗ್ತಾ ಇರೋ ನೀರಲ್ಲಿ ಈಗ ನಾನು ಇದನ್ನು ಎತ್ಬಿಟ್ಟು ಅದರಲ್ಲಿ ಹಾಕ್ತೀನಿ ನೋಡಿ ಈ ರೀತಿಯಾಗಿ ಇಟ್ಕೊಂಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗತ್ತೆ ಸೊ ತಟ್ಟೆ ಇಡ್ಲಿ ಯಾರು ಯಾರಿಗಿಷ್ಟ ಇದೆಯೋ ಅವರು ತಟ್ಟೆ ಇಡ್ಲಿ ತಿನ್ನಿ ಅಥವಾ ಅಂದರೆ ಮನೇಲಿ ಎಲ್ರಿಗೂ ಒಂದೊಂದು ರುಚಿ ಬೇಕಾಗತ್ತೆ ಆವಾಗ ನೀವು ಈ ರೀತಿಯಾಗಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸೊ ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದು ಆಗಿದೆ ಬಿಸಿ ಇದೆ ಹಾಗಾಗಿ ನಾನು ಸೈಡಲ್ಲಿ ಎತ್ತಿಡ್ತೀನಿ ಹೇಳಿದ್ನಲ್ವ ಎಲ್ರಿಗೂ ಒಂದೊಂದು ರುಚಿ ಬೇಕಾಗತ್ತೆ ಅಂತ ಹಾಗಾಗಿ ನಾನು ಇವತ್ತು ಎರಡು ರೀತಿಯ ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡ್ತಾ ಇದ್ದೀನಿ ತಟ್ಟೆ ಇಡ್ಲಿ ಮತ್ತು ಪಡ್ಡು ಹೌದು ಸ್ನೇಹಿತರೆ ಪಡ್ಡು ಕೂಡ ಮಾಡ್ತಾಯಿದ್ದೀನಿ ಅದೇ ಬ್ಯಾಟರಲ್ಲಿ ಸೊ ಪಡ್ಡು ಹಂಚನ ಇಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಬಿಸಿ ಆದ ನಂತರ ಅದೇ ಬ್ಯಾಟರಲ್ಲಿ ನಾನು ಪಡ್ಡನ್ನು ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ ಅದೇ ಹಿಟ್ಟಲ್ಲಿ ನಾ ಏನು ಇಡ್ಲಿ ಮಾಡಿದ್ವಲ್ವಾ ಅದೇ ಹಿಟ್ಟನ್ನು ನಾನೀಗ ಪಡ್ಡು ಮಾಡ್ಕೊಳ್ತಾ ಇದ್ದೀನಿ ನೋಡಿಕೊಂಡು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಅದರಲ್ಲಿ ಹಾಕ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಇಡಬೇಕು ಎರಡು ಇದನ್ನ ಮುಚ್ಚಿಟ್ಬಿಟ್ಟು ನಿಮಗೆ ತೋರಿಸ್ತೀನಿ ತುಂಬ ಚೆನ್ನಾಗಿ ಬರುತ್ತೆ ಕಲರ್ಫುಲ್ ಅಂದರೆ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬರುತ್ತೆ ನಾವು ಹಾಕಿರೋದು ಕಡಿಮೆ ಇಂಗ್ರೀಡಿಯೆಂಟ್ಸು ಅಕ್ಕಿ ಉದ್ದಿನಬೇಳೆ ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಕಾಳು ಹಾಕಿದ್ದೀವಿ ಅವಲಕ್ಕಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ ಕಲರು ಎಷ್ಟು ಚೆನ್ನಾಗಿ ಮೇಲೆ ಗೋಲ್ಡನ್ ಕಲರ್ ಬಂದಿದೆ ಮತ್ತೆ ಕ್ರಿಸ್ಪಿ ಇರುತ್ತೆ ಒಳಗಡೆ ಅಷ್ಟೇ ಸಾಫ್ಟ್ ಆಗಿರುತ್ತೆ ಅಂತೂ ಮರೆಯೋದೇ ಇಲ್ಲ ಸ್ನೇಹಿತರೆ ಮಿಸ್ ಮಾಡದೆ ಇದನ್ನು ಮಾಡಿ ಹೇಗೆ ಬಂತು ಅಂತ ತಿಳಿಸಿ ಈ ರೆಸಿಪಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರಿ ಕೂಡ ಮಾಡ್ಕೋಬಹುದು ಎಲ್ಲದಕ್ಕೂ ಇದು ಸೂಟೇಬಲ್ ಅಂತ ಹೇಳ್ಬೋದು ಯಾಕಂದ್ರೆ ಎಪ್ಪ ನಾಳೆ ಏನು ಮಾಡೋದು ಅಂತ ಹೇಳಿ ಕೆಲವರು ಅಂದರೆ ಗೃಹಿಣಿಗಳು ತಲೆ ಕೆಡಿಸ್ಕೊತಾ ಇರ್ತಾರೆ ಹಾಗಾಗಿ ಈ ರೀತಿ ರುಬ್ಬಿಟ್ಟು ನೀವು మూర్ దిన కూడా యూస్ మార్బుద్దు బ్యాటర్లీ ఉప్పు హాకేడిూస్ మో ఆ ఉప్పు హాకంబిట్టు నిన్ బో అది మాకోబోదు నోడి ఈ పడ్డు ఎరడు కడ నేను బేయస్బిట్టు ప్లేట్ అని తగ్దాయి సో తట్టె ఇడ్లీ కూడా రెడీ ఆగితే పడ్డు కూడా రెడీ అయితే చట్నీ కాయ చట్నీ జొతే ఈ సాంబార్ జ పడ్డు తింటాయి ಮರೆಯೋದೇ ಇಲ್ಲ ರುಚಿ ಅಷ್ಟೊಂದು ರುಚಿಯಾಗಿರುತ್ತೆ ಸ್ನೇಹಿತರೆ ನೀವು ತಿಂದ ಮೇಲೆ ಗೊತ್ತಾಗತ್ತೆ ಇದರ ರುಚಿ ಕ್ರಿಸ್ಪಿಯಾಗಿರುತ್ತೆ ಸಾಫ್ಟಾಗಿರುತ್ತೆ ತಟ್ಟೆ ಇಡ್ಲಿ ತಿನ್ಲಿಕ್ಕೆಲ್ಲ ತಟ್ಟೆ ಇಡ್ಲಿ ಹೋಟ್ಲಿಗೆಲ್ಲ ಹೋಗ್ಬೇಕಂತ ಏನೂ ಇಲ್ಲ ಮನೆಯಲ್ಲೇ ನೀವು ಈ ರೀತಿಯಾಗಿ ತಟ್ಟೆ ಇಡ್ಲಿ ತಿನ್ನಿ ನೀವು ಹೋಟ್ಲಿಗೆ ಹೋಗೋದನ್ನೇ ಮರೆತು ಬಿಡ್ತೀರ ಅಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾ ಇದ್ದೀನಿ ಯಾಕಂದರೆ ಅದಕ್ಕಿಂತ ರುಚಿ ಅದಕ್ಕಿಂತ ಸಾಫ್ಟಾಗಿರುತ್ತೆ ತೋರಿಸ್ತೀನಿ ನೋಡಿ ನಾನು ಈಗ ನಿಮಗೆ ಅವಾಗಲೇ ತುಂಬ ಬಿಸಿ ಬಿಸಿ ಇತ್ತು ತೆಗಿಲಿಕ್ಕಾಗಲ್ಲ ಪಡ್ ಮಾಡೋಷ್ಟೊತ್ತಿಗೆ ಸ್ವಲ್ಪ ಇದು ತಣ್ಣಗಾಗಿದೆ ತುಂಬ ತಣ್ಣಗಲ್ಲ ಅಂದರೆ ತೆಗಿಯುವಷ್ಟು ತಣ್ಣಗಿದೆ ತುಂಬ ತಣ್ಣಗೆ ಮಾಡಿಕೊಂಡು ತಿನ್ನಬೇಡಿ ತಣ್ಣಗೆ ಮಾಡಿದ್ರೂ ಕೂಡ ಅದು ಅಷ್ಟೇ ಸಾಫ್ಟ್ ಇರುತ್ತೆ ಆದರೆ ಮನೇಲಿ ಮಾಡ್ತೀರಾ ಬಿಸಿ ಬಿಸಿ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ ಸೊ ನೋಡಿ ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ನಿಮ್ಗೆ ನೋಡ್ತಾನೆ ಗೊತ್ತಾಗ ಹತ್ತಿ ಥರ ಸಾಫ್ಟಾಗಿದೆ ನೋಡುವಾಗಲೇ ನಿಮ್ಗೆ ಗೊತ್ತಾಗತ್ತೆ ಅಲ್ವಾ ಸೊ ಈ ರೀತಿ ತಟ್ಟೆ ಇಡ್ಲಿ ಯಾಕೆ ಮನೆಯಲ್ಲೇ ಮಾಡಿ ತಿನ್ಬಾರ್ದು ಹೇಳಿ ಅಲ್ವಾ ಪಡ್ಡು ದೋಸೆ ಈ ತಟ್ಟೆ ಇಡ್ಲಿ ವಾವ್ ಏನು ರುಚಿ ಅಂತೀರಾ ನೀವು ಮರೆಯೋದೇ ಇಲ್ಲ ಯಾರಾದರೂ ಗೆಸ್ಟ್ ಮನೆಯಲ್ಲಿ ರಿಲೇಷನ್ ಯಾರೇ ಬಳ್ಳಿ ಮಾಡಿ ಕೊಡಿ ಇದಕ್ಕೆ ಹೋಟ್ಲಿಂದ ತಂದು ಕೊಟ್ಟಿದ್ದೀರಾ ಅಂತ ಕೇಳೇ ಕೇಳ್ತಾರೆ ಸ್ನೇಹಿತರೆ ನೋಡಿ ನಾನು ಎಲ್ಲ ಪ್ಲೇಟಲ್ಲಿರೋ ಇಡ್ಲಿನ ತೆಗೆದ್ಬಿಟ್ಟು ಒಂದು ತಟ್ಟೆಯಲ್ಲಿ ಹಾಕೊಂಡಿದ್ದೀನಿ ಯಾರಿಗೆಲ್ಲ ಪಡ್ಡು ಇಷ್ಟ ಆಗುತ್ತೋ ಪಡ್ಡು ತಿನ್ನಿ ಇಡ್ಲಿ ಇಷ್ಟ ಆಗುತ್ತೋ ಇಡ್ಲಿ ತಿನ್ಬೋದು ದೋಸೆ ಇಷ್ಟ ಇಷ್ಟ ಆದರೆ ದೋಸೆ ಕೂಡ ತಿನ್ಬಹುದು ಅಲ್ವಾ ಏನೇನು ಇಷ್ಟನೋ ಅದು ಮನೆಯಲ್ಲೇ ನೀವು ಒಂಥರ ಹೋಟ್ಲಲ್ಲಿ ಆರ್ಡರ್ ಮಾಡ್ತೀರಲ್ವ ದೋಸೆ ಬೇಕು ಪಡ್ ಬೇಕು ಇಡ್ಲಿ ಬೇಕು ಅಂತ ಅದನ್ನು ಮನೆಯಲ್ಲೇ ಈ ರೀತಿಯಾಗಿ ಮಾಡಿ ಹೈಜಿನಿಕ್ ಆಗಿ ಆರೋಗ್ಯವಾಗಿ ತಿನ್ಬೋದು ಚಟ್ನಿ ಜೊತೆ ಸಾಂಬಾರ್ ಜೊತೆ ಈ ತಟ್ಟೆ ಇಡ್ಲಿ ರೆಡಿ ಆಯಿತು ಹೇಗಿತ್ತು ಇವತ್ತು ಈ ತಟ್ಟೆ ಇಡ್ಲಿ ಚೆನ್ನಾಗಿತ್ತಲ್ವ ಸೂಪರ್ ಆಗಿತ್ತು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಸ್ನೇಹಿತರೆ ಈ ರುಚಿ ಮರೆಯೋದೇ ಇಲ್ಲ ನೀವು ಯಾವ ಹೋಟ್ಲಲ್ಲೂ ಸಿಗಲ್ಲ ಈ ರುಚಿ ನೋಡಿ ನಾನು ಫಸ್ಟ್ ದಿನ ಪಡ್ಡು ಮತ್ತು ಚಟ್ನಿ ಮಾಡಿದ್ದೀನಿ ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ ಹಾಗೆ ಲಂಚ್ ಬಾಕ್ಸಿಗೆ ಕೂಡ ನಾನು ಮಾಡಿದ್ದೀನಿ ಹಾಗೆ ನಾನು ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ದೆ ಅಂತ ಹೇಳಿದ್ನಲ್ಲ ಅದನ್ನು ನಾನು ನೆಕ್ಸ್ಟ್ ಡೇ ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ದೋಸೆನ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಅದರಲ್ಲಿ ಉಪ್ಪು ಹಾಕ್ಕೊಳ್ಳದೆ ನೀವು ಫ್ರಿಜ್ಜಲ್ಲಿ ಇಡಿ ಅದು ಹುಳಿ ಬರೋ ಚಾನ್ಸೇ ಇಲ್ಲ ಸೊ ಈಗ ದೋಸೆ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ ತೋರಿಸ್ತೀನಿ ದೋಸೆ ಕೂಡ ಅದೇ ಬ್ಯಾಟರಲ್ಲಿ ದೋಸೆ ಯಾವ ಥರ ರುಚಿ ಬರುತ್ತೆ ಅಥವಾ ಎಷ್ಟು ಕಲರ್ಫುಲ್ಲಾಗಿರುತ್ತೆ ಅಂದರೆ ಗೋಲ್ಡನ್ ಕಲರ್ ಇರುತ್ತೆ ಅದು ಈ ಎಲ್ಲ ಇರುತ್ತಲ್ವ ಅದೇ ರೀತಿಯಾಗಿ ನೀವು ಸೆಟ್ ದೋಸೆ ಆದರೂ ಮಾಡ್ಕೊಳ್ಳಿ ಅಥವಾ ಈ ಮಸಾಲೆ ದೋಸೆ ಥರ ಆದರೂ ಮಾಡಿಕೊಳ್ಳಿ ಅಂದರೆ ಯಾವ ರೀತಿ ಬೇಕೋ ಆ ರೀತಿ ದೋಸೆ ಕೂಡ ಮಾಡ್ಕೋಬೋದು ವೆರೈಟಿ ವೆರೈಟಿ ದೋಸೆ ಕೂಡ ಇದೇ ಅಲ್ಲಿ ನೀವು ಮಾಡಿ ತಿನ್ಬೋದು ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ತೆಳುವಾಗಿ ದೋಸೆ ಮಾಡಿದ್ದೀನಿ ಇದು ಕೂಡ ನಾನು ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸಿಗೆ ನಾನು ಮಾಡಿದ್ದೀನಿ ತುಂಬ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ನಿಮಗೆ ಕೆಲಸ ಕೂಡ ಕಡಿಮೆ ಆಗುತ್ತೆ ಆಮೇಲೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅದರಲ್ಲಿ ನಮಗೆ ತುಂಬ ಖುಷಿ ಆಗುತ್ತೆ ಅಲ್ವಾ ಕೆಲಸ ಕಡಿಮೆ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಅಂದರೆ ಅದಕ್ಕೆ ಖುಷಿಗೆ ಪಾರೆ ಇಲ್ಲ ಅಲ್ವಾ ಸೊ ಹಾಗಾಗಿ ಗೃಹಿಣಿಯರಿಗೆ ಹಬ್ಬ ಏನೇನು ಮಾಡೋದು ನಾಳೆ ಏನು ಮಾಡೋದು ಅಂಥೇಳಿ ನಾವು ಟೆನ್ಷನ್ ಮಾಡ್ತಾ ಇರ್ತೀವಿ ಹಾಗಾಗಿ ಅವಾಗವಾಗ ಈ ರೀತಿ ಮಾಡಿದ್ದೀನಿ ತುಂಬ ರುಚಿಯಾಗಿರುತ್ತೆ ನಿಮ್ಮ ಕೆಲಸ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಸೊ ದೋಸೆ ಕೂಡ ನೋಡಿ ಬೆಳಗ್ಗೆ ಬ್ರೇಕ್ಫಾಸ್ಟು ಮಾಡಿದ್ದೀನಿ ಹಾಗೆ ಲಂಚ್ ಬಾಕ್ಸಿಗೆ ಕೂಡ ರೆಡಿ ಆಯಿತು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಆದಷ್ಟು ಇದು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅವರು ಕೂಡ ಒಂದು ಬ್ಯಾಟರ್ ಇಷ್ಟೆಲ್ಲ ಅಡುಗೆ ಮಾಡ್ಬೋದಾ ಅಂತ ಅವ್ರಿಗೆ ಕೂಡ ಗೊತ್ತಾಗುತ್ತೆ ಮತ್ತು ರುಚಿ ಕೂಡ ಜಾಸ್ತಿ ಆಗುತ್ತೆ ಹೋಟ್ಲಲ್ಲಿ ಹೋಗೋದನ್ನು ಬಿಟ್ಟು ಮನೆಯಲ್ಲೇ ಈ ರೀತಿಯಾಗಿ ಮಾಡಿ ತಿಂತಾರೆ ಅಂತ ಹೇಳ್ತಾ ಇದ್ದೀನಿ ನೋಡಿ ఇదు బాక్సీగా అందరూ నన్ను నెక్స్ట్ డే మే అంతల్వ సో అది లంచ్ బాక్సీ కూడా హాకీ నెక్స్ట్ డే నూ నోడి కడలేకళు స్వల్ప మసాలే హాక్బిట్టు దోసే నూ ఈ రీతి సుమాన్ని తుంబాగితే ట్రై మాట్తీ రెసిపి నిమిల్గూ ఇష్ట ఆగ్రె లైక్ షేర్ కమెంట్స్ మరి సబ్స్క్రైబ్ మొద మరిబేడి అది నన్ను ఫేస్బుక్ పేజన్న ఫాలో మి అంత హత థ్యాంక్ యూ వాచింగ్ బాయ్